ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ಎರಡು SDMC ಮೀಟಿಂಗ್ಗಳನ್ನು ಮಾಡುವುದಕ್ಕೆ ಸಂಬಂಧಪಟ್ಟಂತಹ ವಿವರವನ್ನು, ಮಾಹಿತಿಯನ್ನು ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡೀತಾ ಇರಿ. ಸ್ನೇಹಿತರೆ, 2023-24 ವಾರ್ಷಿಕ ಕ್ರಿಯಾ ಯೋಜನೆ ಮತ್ತು ಒಂದು ಬಜೆಟ್ನ ಅನುಮೋದನೆಯ ಪ್ರಕಾರ 2023-24 ಈ ಒಂದು ಸಾಲಿನಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ಕಿರಿಯ, ಹಿರಿಯ ಮತ್ತು ಉನ್ನತೀಕರಿಸಿರುವಂಥ ಒಂದು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ SDMC member ಮೀಟಿಂಗ್ಗಳನ್ನು ಮಾಡಬೇಕಾಗಿದೆ. ಒಟ್ಟು ಎರಡು ಮೀಟಿಂಗ್ಗಳನ್ನು ಮಾಡಬೇಕಾಗಿದೆ. ಒಂದು ಮೀಟಿಂಗ್ಗೆ 250 ರೂಪಾಯಿ ಅಂತೆ, ಎರಡು ಮೀಟಿಂಗ್ ಸೇರಿಸಿ 500 ರೂಪಾಯಿಗಳನ್ನು SDMC ಖಾತೆಗಳಿಗೆ ಜಮಾ ಮಾಡುವವರಿದ್ದಾರೆ. ಮತ್ತು ಈ ಒಂದು ಮೀಟಿಂಗ್ಗಳಲ್ಲಿ ನಾವು ಮುಖ್ಯವಾಗಿ ಚರ್ಚಿಸಬೇಕಾದಂಥ ಅಂಶ ಅಥವಾ ಈ ಒಂದು ಮೀಟಿಂಗ್ಗಳ ಉದ್ದೇಶ ಯಾಕೆ ಇಟ್ಟಿದ್ದಾರೆ ಮೀಟಿಂಗ್ಗಳನ್ನು ಅಂತ ಕೇಳಿದರೆ, SDMC ಸದಸ್ಯರುಗಳಿಗೆ FLN fundamental literacy and numeracy ಅಂದರೆ SDMC ಸದಸ್ಯರಿಗೆ ಬುನಾದಿ ಅಕ್ಷರಜ್ಞಾನ, ಸಂಖ್ಯಾಜ್ಞಾನ ಹಾಗೂ SDP ಮತ್ತು OSC ಈ ಒಂದು ಅಂಶಗಳ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಈ ಸಭೆಗಳನ್ನು ಹಮ್ಮಿಕೊಳ್ಳಬೇಕಾಗಿದೆ. ಮತ್ತು ಈ ಒಂದು ಸಭೆಗಳನ್ನು ಹಮ್ಮಿಕೊಳ್ಳುವಂತಹ ಒಂದು ದಿನಾಂಕಗಳನ್ನು ನೋಡಲಾಗಿ, ಮೊದಲನೇ ಒಂದು ಸಭೆಯನ್ನು ಶಾಲಾ ಹಂತದಲ್ಲಿ ಹಾಗೂ ಎರಡನೇ ಸಭೆಯನ್ನು ಕೂಡ ಶಾಲಾ ಹಂತದಲ್ಲಿ ನಡೆಸಬೇಕಾಗ್ತದೆ. ಮೊದಲನೇ ಸಭೆಗೆ ಗೊತ್ತು ಮಾಡಿರ್ತಕ್ಕಂಥ ಒಂದು ದಿನಾಂಕ 26 ಫೆಬ್ರವರಿ 2024ರಿಂದ 29 ಫೆಬ್ರವರಿ 2024. ಈ ನಿಗದಿಪಡಿಸಿದ ದಿನಗಳಲ್ಲಿ ಯಾವುದಾದ್ರೂ ಒಂದು ದಿವಸ ನಾವು ಮೊದಲ ಮೀಟಿಂಗನ್ನು ಮಾಡಬೇಕಾಗ್ತದೆ. ಮೊದಲ ಮೀಟಿಂಗ್ನಲ್ಲಿ ಈ ಒಂದು ಸಭೆಯನ್ನು 10 ಗಂಟೆಯಿಂದ, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಡೆಸಬೇಕು. ಈ ಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಅಂಶಗಳನ್ನು ನೋಡಲಾಗಿ OSC ಮಕ್ಕಳ ಬಗ್ಗೆ ಚರ್ಚೆ ಮಾಡಬೇಕು. ಆಮೇಲೆ ಪೋಷಕರ ಮನೆಗಳಲ್ಲಿ ಮಕ್ಕಳ ಕಲಿಕಾ ಪರಿಸರ ನಿರ್ಮಾಣ ಮಾಡುವುದಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪನೆ ಆಗ್ತದೆ. ಜೊತೆಗೆ SDP ಮತ್ತು ವಿದ್ಯಾರ್ಥಿಗಳ ಕೃತಿ ಸಂಪುಟದ ಬಗ್ಗೆ ಚರ್ಚಿಸಲಾಗ್ತದೆ. ಜೊತೆಗೆ ವಿದ್ಯಾಂಜಲಿ ಈ ಒಂದು ಕಾರ್ಯಕ್ರಮದಡಿಯಲ್ಲಿ ದಾನಿಗಳನ್ನು ಗುರುತಿಸಿ ಪೋರ್ಟಲ್ಗೆ ಅವರನ್ನು ರಿಜಿಸ್ಟ್ರೇಷನ್ ಮಾಡಿಸಿ ಮತ್ತು ಅವರಿಂದ ಒಂದು ನನ್ನ ಶಾಲೆ ನನ್ನ ಕೊಡುಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರಿಗೆ ಅರಿವು ಮೂಡಿಸಬೇಕಾಗ್ತದೆ. ಎರಡನೇ ಒಂದು ಮೀಟಿಂಗನ್ನು 11 ಮಾರ್ಚ್ 2024ರಿಂದ 15 ಮಾರ್ಚ್ 2024 ಈ ಒಂದು ನಿಗದಿಪಡಿಸಿದ ದಿನದಲ್ಲಿ ಯಾವುದಾದ್ರೂ ಒಂದು ದಿನ ನಾವು ಎರಡನೇ ಮೀಟಿಂಗ್ ಮಾಡಬೇಕು. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5ವರೆಗೆ ಮೀಟಿಂಗ್ ನಡೆಸಬೇಕು. ಈ ಎರಡನೇ ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ತಕ್ಕಂಥ ಅಂಶಗಳನ್ನು ನೋಡಲಾಗಿ ಮೊದಲಿಗೆ ಮೊದಲ ಮೀಟಿಂಗ್ನ ನಿರ್ಣಯಗಳ ಮಂಡನೆ ಮತ್ತು ಅವಲೋಕನ ಮಾಡಬೇಕು. ಜೊತೆಗೆ ಶಾಲಾ ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ಶಾಲಾ ಸುರಕ್ಷತಾ ಕ್ರಮಗಳ ಬಗ್ಗೆ ಪ್ರಸ್ತಾಪ ಮಾಡಬೇಕಾಗ್ತದೆ. ಜೊತೆಗೆ ಮಕ್ಕಳ ಒಂದು SA2 ಪರೀಕ್ಷೆ ಪೂರ್ವ ತಯಾರಿ ಮತ್ತು ಕಲಿಕಾ ಬಲವರ್ಧನೆ ಪುಸ್ತಕಗಳು ಇವೆಲ್ಲ ಅಂಶಗಳ ಬಗ್ಗೆ ಚರ್ಚಿಸಬೇಕಾಗ್ತದೆ. ಜೊತೆಗೆ 2024-25ರ ಒಂದು SDP SAPಗಳ ಬಗ್ಗೆ ಕೂಡ ಚರ್ಚೆ ಮಾಡಲಾಗ್ತದೆ. ಹಾಗೂ ಸಮುದಾಯದಲ್ಲಿ ಮಕ್ಕಳು ಮುಕ್ತ ವಾತಾವರಣದಲ್ಲಿ ಕಲಿಯಲಿಕ್ಕೆ ಸೂಕ್ತ ಸಂಪನ್ಮೂಲ ನಿರ್ಮಾಣ ಮಾಡುವುದಾಗಿರ್ಬೋದು. ಹಾಗೂ 8 ಏಪ್ರಿಲ್ 2024 4ರಂದು ಪ್ರಾಥಮಿಕ ಶಾಲೆಗಳಲ್ಲಿ, 10 ಏಪ್ರಿಲ್ 2024ರಂದು ಪ್ರೌಢಶಾಲೆಗಳಲ್ಲಿ ಎರಡನೇ ಸಮುದಾಯದತ್ತ ಶಾಲೆ ನಡೆಯಲಿದೆ. ಈ ಒಂದು ಸಮುದಾಯದತ್ತ ಶಾಲೆಯ ಬಗ್ಗೆಯೂ ಕೂಡ ಚರ್ಚೆ ಮಾಡಲಾಗ್ತದೆ. ಈ ಎರಡೂ ಸಭೆಗಳನ್ನು ಜವಾಬ್ದಾರಿಯಿಂದ ವ್ಯವಸ್ಥಿತವಾಗಿ ಅನುಷ್ಠಾನಗೊಳಿಸುವಂತಹ ಒಂದು ಜವಾಬ್ದಾರಿ, ಕರ್ತವ್ಯ ಆಯಾ ಶಾಲೆಯ ಮುಖ್ಯ ಶಿಕ್ಷಕರದ್ದಾಗಿರುತ್ತದೆ. ಮುಖ್ಯ ಶಿಕ್ಷಕರು ಪೂರ್ವ ತಯಾರಿಯನ್ನು ಮಾಡಿಕೊಂಡು ಸದರಿ ಸಭೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಬೇಕು ಮತ್ತು ಈ ಒಂದು ಸಭೆಗೆ ಅನುದಾನ ನೀಡಿರುವಂಥ ಅನುದಾನದ ಒಂದು ಉಪಯೋಗಿತ ಪ್ರಮಾಣ ಪತ್ರವನ್ನು BO ಸಾಹೇಬರಿಗೆ ನಿಗದಿತ ಸಮಯದಲ್ಲಿ ನೀಡಬೇಕಾಗುತ್ತದೆ. ಇದಿಷ್ಟು ಎರಡು SDMC ಸಭೆಗಳನ್ನು ನಡೆಸುವುದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. THANKS FOR WATCHING. ಧನ್ಯವಾದಗಳು. ವಂದೇ ಮಾತರಂ.